ನಮಸ್ಕಾರ ಸ್ನೇಹಿತರೆ, ನಾನು Triveni. Welcome to Spiritual Alchemy 7. ಇವತ್ತು ನಾನು ಏನು ಹೇಳ್ತೀನಿ ಅಂದರೆ, ನೀವು ನಿಮ್ಮ ಮನೆಯಿಂದ ತಕ್ಷಣವೇ ಈ 5 ವಸ್ತುಗಳಲ್ಲಿ ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ಇದ್ದರೆ ಅದನ್ನು ಇಮಿಡಿಯೇಟಾಗಿ ತೆಗೆದು ಹಾಕಬೇಕು ಅನ್ನೋದ್ರ ಬಗ್ಗೆ ಹೇಳ್ತೀನಿ. ಯಾಕೆಂದರೆ ಅವುಗಳು ನಿಮ್ಮ ಮನೆಯಲ್ಲಿದ್ದರೆ ನೆಗೆಟಿವಿಟಿನ ಹೀರ್ಕೊಂಡು ನಿಮ್ಮ ಮನೆಯಲ್ಲಿ ನಿಮಗೆ ಮ್ಯಾನಿಫೆಸ್ಟೇಷನ್ಸಲ್ಲೇ ಆಗಲಿ, ನಿಮ್ಮ ಆರೋಗ್ಯದಲ್ಲೇ ಆಗಲಿ, ರಿಲೇಷನ್ಶಿಪ್ ಅಲ್ಲೇ ಆಗಲಿ, ಪ್ರತಿಯೊಂದು ಕ್ಷೇತ್ರದಲ್ಲೂ ನಿಮ್ಮ ಮನೆಯಲ್ಲಿ ಏನೇ ಇರಲಿ ಎಲ್ಲದರಲ್ಲೂ ನೆಗೆಟಿವಿಟಿನೇ ನಿಮಗೆ ತಗೊಂಡು ಬರ್ತಾ ಇರುತ್ತೆ. ಅಂದರೆ ನೀವೇನಾದರೂ ಇವಾಗ ಹುಣ್ಣಿಮೆ ಬರ್ತಾ ಇದೆ, ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ತೀರಾ, ಎಲ್ಲ ಕರೆಕ್ಟಾಗಿ ಮಾಡಿರ್ತೀರ, ಆದರೂ ಏನೋ ಪ್ರಾಬ್ಲಮ್ ಆಗ್ತಾಯಿದೆ, ಯಾಕೋ ನಡೀತಾ ಇಲ್ಲ ಅಂತ ಅನಿಸುತ್ತೆ. ಅದು ಯಾಕೆ ಅಂದರೆ ನಿಮ್ಮ ಮನೆಯಲ್ಲಿ ಕೆಲವು ನೆಗೆಟಿವಿಟಿನ ಹೀರ್ಕೊಂಡು ನಿಮ್ಮ ಮನೆಯಲ್ಲಿ ಸುರಕ್ಷಿತವಾಗಿ ಕೂತ್ಕೊಂಡಿರುವಂಥ ಕೆಲವು ವಸ್ತುಗಳಿವೆ. ಅದರಲ್ಲಿ ನಾನಿವತ್ತು ಒಂದು 5 ವಸ್ತುಗಳನ್ನು ಹೇಳ್ತೀನಿ. ನಿಮ್ಮ ಮನೆಯಲ್ಲೇನಾದರೂ ಈ 5 ವಸ್ತುಗಳಲ್ಲಿ ಯಾವುದಾದ್ರೂ ಇದ್ದರೆ ಇಮಿಡಿಯೇಟಾಗಿ ತೆಗೆದು ಹಾಕಿಬಿಡಿ. ನಾನು ಪ್ರತಿಯೊಂದು ವಿಡಿಯೋಲ್ಲೂ ಹೇಳ್ತಾನೆ ಇರ್ತೀನಿ, ಪ್ರತಿಯೊಂದು ವಸ್ತುವಿಗೂ ಒಂದು ಎನರ್ಜಿ ಇದ್ದೇ ಇರುತ್ತೆ ಅಂತ. ಎನರ್ಜಿ ಅಂತ ಇದ್ದ ಮೇಲೆ ಅದು ಇದ್ದರೆ ಪಾಸಿಟಿವ್ ಎನರ್ಜಿ ಇರುತ್ತೆ ಅಥವಾ ನೆಗೆಟಿವ್ ಎನರ್ಜಿ ಇರುತ್ತೆ. ಈಗ ಹೀಗಿರುವಾಗ ನಮ್ಮ ಮನೆಯಲ್ಲಿರುವ ಪ್ರತಿಯೊಂದು ವಸ್ತುವಿಗೂ ಪಾಸಿಟಿವ್ ಎನರ್ಜಿನೇ ಇದ್ದರೆ ಏನಾಗುತ್ತೆ? ಎಲ್ಲ ಪಾಸಿಟಿವ್ ಆಗುತ್ತೆ. ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಎಲ್ಲ ಇರುತ್ತೆ. ಅದೇ ನಾವು ಯೂಸ್ ಮಾಡದೇ ಇರುವಂಥ ಅಥವಾ ನಮಗೆ ಗೊತ್ತಿಲ್ಲದೆ ಯೂಸ್ ಮಾಡ್ತಾ ಇರೋ ಕೆಲವು ವಸ್ತುಗಳಲ್ಲಿ ನೆಗೆಟಿವ್ ಎನರ್ಜಿ ಇದ್ದರೆ ಏನಾಗುತ್ತೆ? ಸೊ ಗೊತ್ತೇ ಇರೋದೇ ಅಲ್ವಾ, ಎಲ್ಲ ನೆಗೆಟಿವ್ ಆಗೇ ಆಗುತ್ತೆ. ಅಥವಾ ನಾವು ಅಂದ್ಕೊಂಡಿರೋದು ಏನೂ ಆಗಲ್ಲ, ಇನ್ನೇನು ಆಗೋ ಥರ ಇರುತ್ತೆ, ಸ್ಟಕ್ ಆಗುತ್ತೆ, ಈ ರೀತಿಯೆಲ್ಲ ಆಗುತ್ತೆ. ಹಾಗಾಗಿ ನಿಮ್ಮ ಮನೆಯಲ್ಲಿ ಯಾವ್ಯಾವುದು ಇರಬಾರ್ದು ಅನ್ನೋದನ್ನು ಒಂದು 5 ವಸ್ತುಗಳನ್ನು ಹೇಳ್ತೀನಿ. ಅದು ಯಾಕೆ ಇಡಬಾರ್ದು ಅಂತ ಕೂಡ ಡೀಟೇಲ್ಡಾಗಿ ಹೇಳ್ತೀನಿ. ಈಗ ಮೊದಲನೇದು ಯಾವುದು ಅಂದರೆ, ನಾವು ಯೂಸ್ ಮಾಡದೇ ಇರುವಂಥ ನಮ್ಮ ಬಟ್ಟೆಗಳು. ಒಂದು ಸಲ ನಿಮ್ಮ ವಾರ್ಡ್ರೋಬ್ನ ತೆಗೆದು ನೋಡಿ. ನಾವು ಒಂದೊಂದು ಬಟ್ಟೆನೂ ತಗೊಳ್ಳೋವಾಗ ಎಷ್ಟು ಖುಷಿಯಿಂದ ತಗೊಂಡಿರ್ತೀವಿ. ಕೆಲವು ಬಟ್ಟೆಗಳು ಕೆಲವು ಸ್ಪೆಷಲ್ ಸಂದರ್ಭಗಳಿಗೆ ಅಂತಲೇ ತಗೊಂಡಿರ್ತೀವಿ. ಒಂದು ಸುಮಾರು ಕಾಲ ಯೂಸ್ ಮಾಡ್ತೀವಿ, ಆಮೇಲೆ ಅದು ಹಳೇದಾಯಿತು ಅಂತನೋ ಅಥವಾ ಲೂಸ್ ಆಯಿತು ಅಂತನೋ ಅಥವಾ ಟೈಟ್ ಆಯಿತು ಅಂತನೋ ಅಥವಾ ಇದು ಹಳೇ ಫ್ಯಾಷನ್ ಆಯಿತು ಅಂತನೋ ಈ ರೀತಿ ಯಾವುದೋ ಕಾರಣಗಳಿಂದ ಅದನ್ನು ಯೂಸ್ ಮಾಡದೆ ಪಕ್ಕಕ್ಕಿಟ್ಟಿರ್ತೀವಿ. ಅದೆಲ್ಲೋ ಅಡಿಯಲ್ಲಿ ಅಡಗ್ಕೊಂಡಿರುತ್ತೆ. ಆಮೇಲೆ ಹೊಸ್ದು ಹೊಸ್ದು ತಗೊಳ್ಳೋದೇ ಮೇಲಿರುತ್ತೆ.
ಸೊ ಈಗ ಈ ರೀತಿ ಏನಾಗುತ್ತೆ ಅಂದರೆ, ಅದು ಕೆಳಗೆ ಕೆಳಗೆ ಕೂತಿರುತ್ತಲ್ವ, ಅದನ್ನು ನಾವು ಯೂಸ್ ಮಾಡದೆ ಬಿಟ್ಟಾಗ ಏನಾಗುತ್ತೆ, ಅದರಲ್ಲಿ ನೆಗೆಟಿವ್ ಎನರ್ಜಿಗಳು ಕೂತ್ಕೊಳ್ಳೋಕೆ ಸ್ಟಾರ್ಟ್ ಆಗುತ್ತೆ. ಈ ರೀತಿ ನಮ್ಮ ವಾರ್ಡ್ರೋಬ್ ಫುಲ್ಲಾಗಿ ನೆಗೆಟಿವ್ ಎನರ್ಜಿಗಳು ಕೂತ್ಕೊಂಡಾಗ ಏನಾಗುತ್ತೆ, ನಾವು ಮಲಗೋದೆಲ್ಲಿ? ವಾರ್ಡ್ರೋಬ್ ಇರೋ ರೂಮಲ್ಲೇ ತಾನೇ ಮಲಗೋದು. ಆ ಮಲಗುವಂಥ ಜಾಗದಲ್ಲಿ ಈ ರೀತಿ ನೆಗೆಟಿವ್ ಎನರ್ಜಿ ಇರುವಂಥ ವಸ್ತುಗಳಿದ್ದರೆ ಏನಾಗುತ್ತೆ, ನಮ್ಮ ಬ್ರೈನು, ನಮ್ಮ ಸಬ್ಕಾನ್ಷಿಯಸ್ ಮೈಂಡು ಕೂಡ ಈ ನೆಗೆಟಿವಿಟಿನೇ ಹೀರ್ಕೊಳ್ಳುತ್ತೆ ಅಲ್ವಾ, ಅಬ್ಸಾರ್ಬ್ ಆಗುತ್ತೆ. ಸೊ ಹಾಗಾಗಿ ನೀವು ಯಾವುದೇ ಒಂದು ಬಟ್ಟೆನ ಒಂದು 1 ಇಯರ್ ವರೆಗೂ ಯೂಸ್ ಮಾಡಿಲ್ಲ ಅಂದರೆ, ಕಳೆದ 1 ಇಯರಿಂದ ಅದನ್ನು ಯೂಸ್ ಮಾಡಿಲ್ಲ ಅಂದರೆ, ಅದು ಚೆನ್ನಾಗಿರೋವಾಗಲೇ ಇನ್ನೊಬ್ಬರಿಗೆ ಕೊಟ್ಟರೆ ಅವ್ರಿಗೂ ಹೆಲ್ಪ್ ಆಗುತ್ತೆ ಅಲ್ವಾ. ನಾವು ಸುಮ್ಮನೆ ಇಟ್ಕೊಂಡು ಅದು ಎಷ್ಟು ವರ್ಷ ಇಟ್ಕೊಂಡ್ರೂ ಅದು ಅಲ್ಲಿ ಇರೋದೇ, ನಾವಂತೂ ಇನ್ನು ಯೂಸ್ ಮಾಡಲ್ಲ. ಇನ್ನೊಬ್ಬರಿಗೆ ಕೊಟ್ಟರೆ ಅಟ್ಲೀಸ್ಟ್ ಅವರಾದರೂ ಸ್ವಲ್ಪ ಚೆನ್ನಾಗಿರೋವಾಗಲೇ ಖುಷಿಯಿಂದ ಹಾಕ್ಕೊಳ್ತಾರೆ ಅಲ್ವಾ. ಹಾಗಾಗಿ ನಿಮ್ಮ ವಾರ್ಡ್ರೋಬ್ನ 3 ತಿಂಗಳಿಗೋ 4 ತಿಂಗಳಿಗೋ ಒಂದು ಸಲ ಕ್ಲೀನ್ ಮಾಡ್ಕೊಳ್ಳಿ. ಯಾವ್ಯಾವುದು ನೀವು ಯೂಸ್ ಮಾಡ್ತಿಲ್ವೋ ಅದನ್ನೆಲ್ಲ ಪಕ್ಕಕ್ಕಿಟ್ಟು ಅದಕ್ಕೆಲ್ಲ ಗ್ರ್ಯಾಟಿಟ್ಯೂಡ್ ಹೇಳ್ಕೊಳ್ಳಿ. ಯಾಕೆಂದರೆ ಇದೆಲ್ಲ ಎಷ್ಟೋ ಒಳ್ಳೆಯ ಸಂದರ್ಭಗಳಲ್ಲಿ, ಕೆಟ್ಟ ಸಂದರ್ಭಗಳಲ್ಲಿ ಎಲ್ಲವೂ ನಿಮ್ಮ ಜೊತೆಗಿತ್ತು ಆ ಬಟ್ಟೆಗಳು. ಆ ಬಟ್ಟೆಗಳಲ್ಲಿ ನೀವು ಹಾಕ್ಕೊಂಡೋದಾಗ ಎಷ್ಟೋ ಒಳ್ಳೆಯದಾಗಿರ್ಬೋದು, ಈ ರೀತಿ ಏನೇನೋ ಆಗಿರುತ್ತಲ್ವ. ಹಾಗಾಗಿ ಎಲ್ಲದಕ್ಕೂ ಗ್ರ್ಯಾಟಿಟ್ಯೂಡ್ ಹೇಳ್ಕೊಳ್ಳಿ. ಪ್ರತಿ ಒಂದು ಬಟ್ಟೆಗೂ ಗ್ರ್ಯಾಟಿಟ್ಯೂಡ್ ಹೇಳ್ಕೊಂಡು ಇಮಿಡಿಯೇಟಾಗಿ ಅದನ್ನು ಯಾರಿಗಾದರೂ ಕೊಟ್ಬಿಡಿ. ಈಗ ಎರಡನೇ ವಸ್ತು ಏನು ಅಂದರೆ, ನಿಮ್ಮ ಮನೆಯಲ್ಲಿ, ನಿಮ್ಮ ಅಡುಗೆ ಮನೆಯಲ್ಲಾಗಿರಲಿ, ಹಾಲ್ ಆಗಿರಲಿ, ರೂಮ್ ಆಗಿರಲಿ, ಬಾತ್ರೂಮೇ ಕೂಡ ಆಗಿರಲಿ, ಎಲ್ಲೇ ಇರಲಿ, ಮುರಿದೋಗಿರೋ ವಸ್ತುವು ಯಾವುದೂ ಇಟ್ಕೋಬೇಡಿ. ಬರೀ ಕನ್ನಡಿ ಅಂತ ಅಲ್ಲ, ಯಾವುದೇ ಒಂದು ಸಣ್ಣ ಪೆನ್ನು ಪೆನ್ಸಿಲ್ಲೇ ಆಗಿರಲಿ, ಮುರಿದೋಗಿದೆ ಅಂದರೆ ಅದನ್ನು ಖಂಡಿತ ಯೂಸ್ ಮಾಡಬೇಡಿ. ಯಾಕೆ ಅಂದರೆ ನಾವು ಮುರಿದೋಗಿರೋ ವಸ್ತುಗಳನ್ನು ಇಟ್ಕೊಂಡಾಗ ಆ ವಸ್ತುಗಳೂ ಕೂಡ ಕೆಲವು ಎನರ್ಜಿಗಳನ್ನು ಇಟ್ಕೊಂಡಿರುತ್ತಲ್ವ, ಅದು ಒಳ್ಳೆಯದೇ ಇರ್ಬೋದು, ಕೆಟ್ಟದೇ ಇರ್ಬೋದು. ಒಳ್ಳೆಯ ಎನರ್ಜಿ ಆದ್ರೂ ಆ ಮುರಿದೋಗಿರೋ ವಸ್ತುವಲ್ಲಿ ಪಾಸಿಟಿವ್ ಎನರ್ಜಿ ಹೋಗಿ ಸೇರಿಕೊಂಡ್ರೆ ನಮಗೆ ನಾಳೆ ಪಾಸಿಟಿವ್ ಎನರ್ಜಿ ಬೇಕು ಅಂದರೆ ಮನೆಯಲ್ಲಿರೋ ಪ್ರತಿಯೊಂದು ವಸ್ತುವಲ್ಲಿ ಎನರ್ಜಿ ತುಂಬಿಕೊಂಡಿದ್ದಾಗ ನಮಗೆ ಇನ್ನೂ ಹೊಸ ಎನರ್ಜಿ ಪಡೆಯೋಕ್ಕೆ ನಮ್ಮಲ್ಲಿ ಜಾಗ ಇರಲ್ಲ. ಹಾಗಾಗಿ ಜಾಗ ಮಾಡಿಕೊಡ್ತಾ ಇರಬೇಕು ನಾವು ಯೂನಿವರ್ಸ್ಗೆ ನಮಗೆ ಹೊಸ ಎನರ್ಜಿ ಕೊಡೋದಕ್ಕೆ. ಹಾಗಾಗಿ ನೀವು ನಿಮ್ಮ ಮನೆಯಲ್ಲಿ ಫ್ರೀ ಟೈಮಲ್ಲಿ ಇದ್ದಾಗೆಲ್ಲ ಸುತ್ತಲೂ ನೋಡ್ತಾ ಇರಿ. ಯಾವುದೇ ಒಂದು ವಸ್ತು ಮುರಿದೋಗಿದೆ ಅಂದರೆ ಅದನ್ನು ಖಂಡಿತ ಯೂಸ್ ಮಾಡಬೇಡಿ, ತೆಗೆದು ಬಿಸಾಕ್ಬಿಡಿ. ಆದರೆ ಬಿಸಾಕೋಕೆ ಮುಂಚೆ ಅದಕ್ಕೆ ಗ್ರ್ಯಾಟಿಟ್ಯೂಡ್ ಹೇಳೋದನ್ನು ಮರಿಬೇಡಿ. ಯಾಕೆಂದರೆ ಆ ವಸ್ತುವು ನಿಮಗೆ ಒಂದು ಟೈಮಲ್ಲಿ ಉಪಯೋಗಕ್ಕೆ ಬಂದಿದೆ, ಅದನ್ನು ಯೂಸ್ ಮಾಡ್ಕೊಂಡು ನೀವು ಎಷ್ಟೊಂದು ಕೆಲಸಗಳನ್ನು ಮಾಡಿದ್ದೀರಾ ಅಲ್ವಾ. ಹಾಗಾಗಿ ಅದಕ್ಕೆ ನಿಮ್ಮ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸ್ಕೊಂಡು ಅದನ್ನು ಬಿಸಾಕ್ಬಿಡಿ. ಈಗ ಮೂರನೇದು, ನಮ್ಮ ಲೈಫ್ನ ಜರ್ನಿಯಲ್ಲಿ ಯಾವಾಗಲೂ ನಮ್ಮ ಜೊತೆ ನಮ್ಮನ್ನು ಅಂಟ್ಕೊಂಡೇ ಇರೋವಂಥದ್ದು ಯಾವುದು?
ನಮ್ಮ ಚಪ್ಪಲಿ ಅಥವಾ ಶೂಸ್, ಈಗ ಅದ್ರ ಕಡೆ ಗಮನ ಕೊಡಿ. ಹೊರಗಡೆ ಹೋಗಿ ನಿಮ್ಮ ಚಪ್ಪಲಿ ಸ್ಟ್ಯಾಂಡಲ್ಲಿ ಒಂದು ಸಲ ನೋಡಿ. ನೀವು ಯೂಸ್ ಮಾಡೋಕ್ಕೆ ಯೋಗ್ಯವಾಗಿರುವಂಥ ಸ್ಲಿಪ್ಪರ್ಸು, ಶೂಸು ಮಾತ್ರ ಒಂದು ಕಡೆ ಇಡಿ. ಯಾವ್ಯಾವುದು ನೀವು ಯೂಸ್ ಮಾಡ್ತಾ ಇಲ್ವೋ ಎಲ್ಲವನ್ನು ಇನ್ನೊಂದು ಕಡೆ ಇಡಿ. ಆ ಯೂಸ್ ಮಾಡದೇ ಇರೋದ್ರಲ್ಲಿ ಏನಾದರೂ ಕ್ಲೀನ್ ಮಾಡಿ ನೀವು ಯೂಸ್ ಮಾಡ್ಕೊಳ್ಳೋಕ್ಕಾಗುತ್ತೋ ನೋಡಿ, ಅಥವಾ ಒಂಚೂರು ರಿಪೇರಿ ಮಾಡಿ ಅದನ್ನು ಯೂಸ್ ಮಾಡೋಕ್ಕೆ ಆಗೋ ಅಂಥದ್ದಾದರೆ ನೀವು ಯೂಸ್ ಮಾಡಿ. ಅಥವಾ ಬೇಡವೇ ಬೇಡ, ಇದು ಹಳೇದಾಯಿತು, ನನಗೆ ಯೂಸ್ ಮಾಡೋಕ್ಕೆ ಆಗಲ್ಲ ಅಂತೀರ, ಅದನ್ನೆಲ್ಲ ಒಂದು ಕಡೆ ಇಟ್ಟು, ಆಲ್ರೆಡಿ ಸ್ವಲ್ಪ ಚೆನ್ನಾಗಿದೆ ಅಲ್ವಾ, ಯಾರಿಗಾದ್ರೂ ಕೊಟ್ಟರೆ ಅವರಾದರೂ ಯೂಸ್ ಮಾಡ್ಕೊಳ್ತಾರೆ. ನಾವು ಸುಮ್ಮನೆ ಇಲ್ಲಿಟ್ಕೊಂಡು ನೆಗೆಟಿವ್ ಎನರ್ಜಿನ ಅದು ಅಥವಾ ಪಾಸಿಟಿವ್ ಎನರ್ಜಿ ಕೂಡ ಅದರಲ್ಲಿದ್ದರೆ ಏನು ಯೂಸ್ ಆಯಿತು? ನಮಗಂತೂ ಯೂಸ್ ಆಗ್ತಿಲ್ಲ, ಆ ವಸ್ತುಗಳಲ್ಲಿ ಮನೆ ಹೊರಗಡೆ ಎಲ್ಲೋ ಇದೆ. ಹಾಗಾಗಿ ನಿಮ್ಮ ಸ್ಲಿಪ್ಪರ್ ಸ್ಟ್ಯಾಂಡನ್ನ ಒಂದು ಸಲ ನೋಡ್ಕೊಳ್ಳಿ. ನೀವು ಯೂಸ್ ಮಾಡ್ತಾ ಇರೋವಂಥ ಚೆನ್ನಾಗಿರೋ, ಆಮೇಲೆ ಆ ಶೂಸ್ನ ಕೂಡ ನೀವು ತುಂಬ ಕ್ಲೀನಾಗಿ ಇಟ್ಟಿರಬೇಕು. ಮಳೆಗಾಲದಲ್ಲೆಲ್ಲ ಗಲೀಜಾಗತ್ತೆ, ಆದರೂ ಪರವಾಗಿಲ್ಲ, ಅದನ್ನು ಇಮಿಡಿಯೇಟಾಗಿ ಕ್ಲೀನ್ ಮಾಡಿ ಇಡಬೇಕು. ಯಾಕೆಂದರೆ ಎನರ್ಜಿ ಫ್ಲೋ ಆಗೋದೇ ಹೊರಗಡೆಯಿಂದನೇ ಮೇಯ್ನ್ ಅಲ್ವಾ? ಯೂನಿವರ್ಸಿಂದ ಎನರ್ಜಿ ಫ್ಲೋ ಆಗೋದೇ ಹೊರಗಡೆನೇ, ಆ ಹೊರಗಡೆ ತಾನೇ ಇರುತ್ತೆ ನಮ್ಮ ಚಪ್ಪಲಿ ಮತ್ತು ಶೂಸು. ಹಾಗಾಗಿ ಅದು ತುಂಬ ಸ್ವಚ್ಛವಾಗಿ ಇರಬೇಕು. ಕ್ಲೀನಾಗಿದ್ದಾಗಲೇ ನಮಗೆ ಒಳ್ಳೆ ಎನರ್ಜಿ ಬರುತ್ತೆ. ಗಲೀಜಾಗಿ ಇಟ್ಕೊಂಡಾಗ ನೆಗೆಟಿವ್ ಎನರ್ಜಿ ಸೇರಿಕೊಳ್ಳುತ್ತೆ. ಸೊ ಈಗ ನೀವು ಮನೆ ಕ್ಲೀನ್ ಮಾಡಿದ್ರಿ, ನಿಮ್ಮ ವಾರ್ಡ್ರೋಬ್ ಕ್ಲೀನ್ ಮಾಡಿದ್ರಿ, ಮನೆ ಕ್ಲೀನ್ ಮಾಡಿದ್ರಿ, ಈಗ ಸ್ಲಿಪ್ಪರ್ ಸ್ಟ್ಯಾಂಡ್ ಕ್ಲೀನ್ ಮಾಡ್ಕೊಳ್ಳಿ. ಈಗ ನಾಲ್ಕನೇದು, ನಿಮ್ಮ ಮನೆಯಲ್ಲಿ ಯಾರಾದರೂ ತೀರ್ಕೊಂಡಿದ್ರೆ ಅವರ ಒಂದು ಮೆಮರೀಸ್ ಅಂತ ಇಟ್ಕೊಂಡಿರ್ತೀರಲ್ವಾ, ಬಟ್ಟೆಗಳು ಅಥವಾ ಚಪ್ಪಲಿ, ಖಂಡಿತ ಅದನ್ನು ಇಟ್ಕೋಬೇಡಿ. ಅದನ್ನು ಹೊರಗೆ ಯಾರಿಗಾದರೂ ವಾಶ್ ಮಾಡಿ ಯಾರಿಗಾದರೂ ಕೊಟ್ಬಿಡಿ. ಯಾಕೆಂದರೆ ಅವರ ಎನರ್ಜೀಸ್ ಏನಾಗುತ್ತೆ, ಒಂದೊಂದು ಸಲ ಅವರ ಬ್ಯಾಡ್ ಎನರ್ಜೀಸ್ ಎಲ್ಲ ಅಲ್ಲೇ ಉಳ್ಕೊಂಬಿಟ್ಟಿರುತ್ತೆ. ಇನ್ನೊಬ್ರಿಗೆ ಕೊಟ್ಟರೆ ಅವ್ರಿಗೆ ಏನಾಗಲ್ವಾ ಅಂದರೆ ಖಂಡಿತ ಆಗಲ್ಲ. ಯಾಕೆಂದರೆ ಮನೆಯಿಂದ ಒಂದು ಸಲ ಹೊರಗಡೆ ಹೋದಾಗ ಆ ಒಂದು ಎನರ್ಜೀಸು ಬೇರೆಯೇ ಇರುತ್ತೆ. ಅದಕ್ಕೆ ನಾವು ವಾಶ್ ಮಾಡಿ ಬೇರೆಯವ್ರಿಗೆ ಕೊಟ್ಟಾಗ ಬೇರೆಯವ್ರಿಗೆ ಏನೂ ಅಫೆಕ್ಟ್ ಆಗಲ್ಲ. ಆದರೆ ನಮ್ಮ ಮನೆಯಲ್ಲೇ ಕೆಲವರು ಅವರ ತಂದೆ ತಾಯಿ ಅಥವಾ ಅಜ್ಜಿ ತಾತ ಈ ರೀತಿ ಯಾರಾದರೂ ತೀರ್ಕೊಂಡಾಗ ಅವರ ಚಪ್ಪಲಿಗಳು, ಶೂಗಳೆಲ್ಲ ಕೂಡ ಒಂದು ಮೆಮರಿ ಅಂತ ಇಟ್ಕೊಳ್ತಾರೆ. ಆದರೆ ಅದು ಡೆಡ್ ಪರ್ಸನ್ದು ಯಾವುದೇ ಒಂದು ವಸ್ತು ನಾವು ಮನೇಲಿ ಇಟ್ಕೊಂಡಾಗ ಬರೀ ನೆಗೆಟಿವ್ ಎನರ್ಜಿನೇ ಹೀರ್ಕೊಳ್ಳುತ್ತೆ, ಪಾಸಿಟಿವ್ ಎನರ್ಜಿ ತಗೊಳ್ಳಲ್ಲ. ಡೆಡ್ ಪರ್ಸನ್ಸ್ ಯೂಸ್ಡ್ ಐಟಮ್ಸ್ನ ಬರೀ ನೆಗೆಟಿವ್ ಎನರ್ಜಿ ತುಂಬಿಕೊಳ್ಳುತ್ತೆ. ಹಾಗಾಗಿ ನೀವೇನಾದರೂ ನಿಮ್ಮ ಮನೆಯಲ್ಲಿ ಯಾರಾದರೂ ಒಂದು ರೆಸ್ಪೆಕ್ಟಿಂದನೇ ಇಟ್ಕೊಂಡಿದ್ರೂ ಪರವಾಗಿಲ್ಲ, ಅವರ ಮೆಮರೀಸ್ ನಿಮ್ಮ ಹೃದಯದಲ್ಲಿದೆ ಅಲ್ವಾ, ಅಷ್ಟು ಸಾಕು. ಈ ಒಂದು ವಸ್ತುಗಳನ್ನು ಕ್ಲೀನ್ ಮಾಡಿ ಈ ಬೇರೆಯವರು ಯೂಸ್ ಮಾಡೋಕ್ಕೆ ಯೋಗ್ಯವಾಗಿದ್ದಲ್ಲಿ ಬೇರೆಯವ್ರಿಗೆ ಕೊಡಿ, ಧನ್ಯವಾದಗಳನ್ನು ಹೇಳಿಕೊಂಡು ಬೇರೆಯವ್ರಿಗೆ ಕೊಡಿ. ಯಾರು ಯೂಸ್ ಮಾಡ್ಕೊಳ್ಳೋಕೆ ಆಗಲ್ಲ ಅಂತಿದ್ದರೆ ಅದನ್ನು ಇಮಿಡಿಯೇಟಾಗಿ ತೆಗೆದು ಹೊರಗಡೆ ಹಾಕಿಬಿಡಿ.
ಐದನೇದು ಬಂದು ನಿಮ್ಮ ಬಾಗಿಲು, ಎಲ್ಲ ಬಾಗಿಲುಗಳು, ರೂಮ್ ಬಾಗಿಲುಗಳಾಗಲಿ, ದೇವರ ಮನೆಯದಾಗಲಿ, ಕಿಚನ್ ಆಗಲಿ, ಬಾತ್ರೂಮ್ ಆಗಲಿ, ಮತ್ತು ಕಿಟಕಿಗಳು ಯಾವಾಗಲೂ ಕ್ಲೀನಾಗಿರೋ ಥರ ನೋಡ್ಕೊಳ್ಳಿ. ಯಾಕೆಂದರೆ ಎನರ್ಜೀಸ್ ಎಂಟರ್ ಆಗೋ ಜಾಗ ಅಲ್ವಾ, ಸೊ ಅದು ಕ್ಲೀನಾಗಿರಲಿ. ಮತ್ತು ಆ ಕಿಟಕಿಗಳ ಹತ್ರ, ಬಾಗಿಲ ಹತ್ರ ಅದಕ್ಕೆ ಅಡ್ಡ ಅಡ್ಡ ಆಗೋ ಥರ ಯಾವುದೇ ಒಂದು ವಸ್ತುವನ್ನು ಇಡಬೇಡಿ. ಎನರ್ಜಿ ಬಂದು ಅಲ್ಲೇ ಆ ವಸ್ತು ಏನು ಇಟ್ಟಿರ್ತೀರೋ ಅದೇ ಹೀರ್ಕೊಂಬಿಡುತ್ತೆ ಎನರ್ಜಿನ, ನಮ್ಮವರೆಗೂ ಬರೋದೇ ಇಲ್ಲ. ಈಗ ಹುಣ್ಣಿಮೆ ಇರುತ್ತೆ, ನೀವು ಮ್ಯಾನಿಫೆಸ್ಟೇಷನ್ ಮಾಡ್ಕೋಬೇಕು, ಹೊರಗಡೆ ಜೋರು ಮಳೆ ಬರ್ತಾ ಇದೆ, ಕಿಟಕಿ ಹತ್ರ ಮಾಡ್ಕೋಬೋದು. ಆದರೆ ಕಿಟಕಿ ಮುಂದೆ ಒಂದು ಅಕ್ವೇರಿಯಮ್ಮೋ ಅಥವಾ ಬೇರೆ ಇನ್ಯಾವುದೋ ಒಂದು ವಸ್ತುಗಳನ್ನು ಇಟ್ಬಿಟ್ಟಿದ್ದೀರ. ನೀವು ಕಿಟಕಿ ಓಪನ್ ಮಾಡ್ಕೊಂಡು ಅಲ್ಲಿ ಕೂತ್ಕೊಂಡ್ರು ವೇಸ್ಟ್ ಅಲ್ವಾ? ಅಲ್ಲಿಂದ ಬರೋ ಎನರ್ಜಿ ಅದೇನು ವಸ್ತು ಅಡ್ಡ ಇಟ್ಟಿದ್ದೀರೋ ಆ ವಸ್ತುವೇ ಎಳ್ಕೊಂಬಿಡ್ತಾ ಇದೆ, ಇನ್ನು ನಿಮ್ಮವರೆಗೂ ಏನು ಎನರ್ಜಿ ಬರುತ್ತೆ ಅಲ್ವಾ? ಸೊ ಈ ರೀತಿ ನಿಮ್ಮ ಬಾಗಿಲುಗಳು ಅಥವಾ ಕಿಟಕಿಗಳ ಹತ್ರ ಯಾವುದೇ ಅಡ್ಡವಾಗಿ ವಸ್ತುಗಳನ್ನು ಇಡಬೇಡಿ ಮತ್ತು ಅದನ್ನು ಸ್ವಚ್ಛವಾಗಿಡಿ. ಮತ್ತು ಮನೆ ಒಳಗಡೆ ಯಾವಾಗಲೂ ಗಾಳಿ ಬರಬೇಕು, ಸೂರ್ಯನ ಬೆಳಕು ಬರಬೇಕು, ರಾತ್ರಿ ಚಂದ್ರನ ಬೆಳದಿಂಗಳು ಕೂಡ ಬೀಳಬೇಕು. ಆ ರೀತಿ ಇರಬೇಕು ನಮ್ಮ ಬಾಗಿಲುಗಳು, ಕಿಟಕಿಗಳು. ಸೂರ್ಯ ಬರುವಾಗ ಸ್ವಲ್ಪ ಹೊತ್ತು ಬಾಗಿಲುಗಳು, ಕಿಟಕಿಗಳು ಓಪನ್ ಮಾಡಿ ಇಡಿ. ಆ ಸೂರ್ಯನ ಕಿರಣಗಳು ಮನೆ ಒಳಗಡೆ ಟಚ್ ಆದಾಗ ಪಾಸಿಟಿವಿಟಿ ಬರುತ್ತೆ. ಮತ್ತು ಚಂದ್ರ, ಪೂರ್ಣಚಂದ್ರ ಇದ್ದಾಗ ಆಗ ಎಲ್ಲ ಓಪನ್ ಮಾಡಿ ಇಡಿ ಕಿಟಕಿಗಳೆಲ್ಲ, ಆ ಪೂರ್ಣ ಚಂದ್ರನ ಕಿರಣಗಳು ಮನೆ ಒಳಗೆ ಬರುತ್ತೆ. ಮತ್ತು ಒಳ್ಳೆ ಗಾಳಿ ಬೀಸುವಾಗ ಕೂಡ ಓಪನ್ ಮಾಡಿ ಇಡಿ, ಅದನ್ನು ಒಳ್ಳೆ ಪಾಸಿಟಿವ್ ಎನರ್ಜಿ ತಗೊಂಡು ಬರುತ್ತೆ. ಸೊ ಇಂಥ ಸಣ್ಣ ಪುಟ್ಟ ಚೇಂಜಸ್ಗಳನ್ನು ನೀವು ಮಾಡಿಕೊಂಡು, ಇಷ್ಟೇ ಮಾತ್ರ ಅಲ್ಲ ಸ್ನೇಹಿತರೆ, ನೀವು ಮನೆ ಒಳಗೆ ನಿರಂತರ ಈಗ ಹಾಲಲ್ಲಿ ಕೂತಿರ್ತೀರ, TV ನೋಡ್ತಾ ಇರ್ತೀರ, ನೋಡ್ತಾ ನೋಡ್ತಾ ನಿಮ್ಮ ಮುಂದೆ ಯಾವುದೋ ಒಂದು ವೇಸ್ಟ್ ಪೇಪರ್ ಬಿದ್ದಿದೆ, ಅದನ್ನು ಒಂದು 5-6 ದಿನದಿಂದ ಅಲ್ಲೇ ಇದೆ, ಅದು ಯಾರಿಗೂ ಉಪಯೋಗಕ್ಕೆ ಬರ್ತಾ ಇಲ್ಲ, ಬಿಸಾಕ್ಬಿಡಿ. ವೆಡ್ಡಿಂಗ್ ಕಾರ್ಡ್ಸು ಯಾರ್ದೋ ಮದುವೆದು ಆಗೋಗಿದೆ, ಅದಿನ್ನೂ ಇಟ್ಕೊಂಡು ಏನು ಮಾಡ್ತೀರಾ, ಬಿಸಾಕ್ಬಿಡಿ. ಈ ರೀತಿ ನಮಗೆ ಬೇಡದೇ ಇರೋ ವಸ್ತುಗಳು ಯಾವುದು ಇರಬಾರ್ದು ಮನೆಯಲ್ಲಿ. ಆಗ ಎನರ್ಜೀಸ್ ಏನಾಗುತ್ತೆ, ಒಳ್ಳೆ ಎನರ್ಜಿ ಬಂದಿರೋದೆಲ್ಲನೂ ಕಡಿಮೆ ವಸ್ತುಗಳಿದ್ದಾಗ ಎನರ್ಜೀಸ್ ನಮಗೆ ಸಿಗುತ್ತೆ. ವಸ್ತುಗಳು ಜಾಸ್ತಿ ಇದ್ದಷ್ಟು ಈ ಎಲ್ಲ ವಸ್ತುಗಳೇ ಎಳ್ಕೊಂಬಿಡುತ್ತೆ ಎನರ್ಜೀಸ್ನ. ಅದು ಒಳ್ಳೆ ಎನರ್ಜಿನಾದರೂ ಎಳ್ಕೊಳ್ಳುತ್ತೆ, ಕೆಟ್ಟ ಎನರ್ಜಿನಾದರೂ ಎಳ್ಕೊಳ್ಳುತ್ತೆ. ಹಾಗಾಗಿ ಈಗ ನಿಮ್ಮ ಮನೆ ಮೇಲೆ ನಿಮ್ಮ ದೃಷ್ಟಿ ಇಡುವಂಥ ಸಮಯ ಬಂದಿದೆ. ನಿಮ್ಮ ಮನೆಯಲ್ಲಿ ಏನೇನು ಇಡಬೇಕು, ಏನೇನು ತೆಗಿಬೇಕು ಅಂತ ನೋಡಿ ಡಿಸೈಡ್ ಮಾಡಿ ನೀವೇ ನಿಮ್ಮ ಮನೆಯನ್ನು ಸ್ವಚ್ಛವಾಗಿ ಇಟ್ಕೊಳ್ಳಿ ಸ್ನೇಹಿತರೆ. ಇಲ್ಲಿಗೆ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋಲ್ಲಿ ಭೇಟಿ ಮಾಡೋಣ ಸ್ನೇಹಿತರೆ. ಇಷ್ಟೊತ್ತು ನನ್ನ ಮಾತುಗಳನ್ನು ತಾಳ್ಮೆಯಿಂದ ಕೇಳಿದ ಪ್ರತಿಯೊಬ್ಬರಿಗೂ ತುಂಬ ಹೃದಯದ ಧನ್ಯವಾದಗಳು ಸ್ನೇಹಿತರೆ.